2009ರ ಬಳಿಕ ಇದೇ ಮೊದಲ ಬಾರಿಗೆ ಅವಧಿಗೂ ಮುಂಚಿತವಾಗಿ ಮಾನ್ಸೂನ್ ಮಾರುತಗಳು ಭಾರತಕ್ಕೆ ಅಪ್ಪಳಿಸಿವೆ. ಶನಿವಾರ ಮುಂಗಾರು ಮಾರುತಗಳು ಕೇರಳ ಪ್ರವೇಶಿಸಿವೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಸಾಮಾನ್ಯವಾಗಿ ನೈಋತ್ಯ ಮಾನ್ಸೂನ್ ಜೂನ್ 1ಕ್ಕೆ ಕೇರಳ ಪ್ರವೇಶಿಸಿ ಜುಲೈ 8ರ ಹೊತ್ತಿಗೆ ದೇಶವನ್ನು ಆವರಿಸುತ್ತವೆ. ಇತ್ತ ಮುಂಗಾರಿಗೂ ಮುನ್ನವೇ ವಾಯುಭಾರ ಕುಸಿತದ ಪರಿಣಾಮ ಎಲ್ಲೆಡೆ ವ್ಯಾಪಕ ಮಳೆಯಾಗುತ್ತಿದೆ. ಭಾರೀ ಮಳೆ ಮುನ್ಸೂಚನೆ ಹಿನ್ನೆಲೆಯಲ್ಲಿ ಕೊಡಗಿನಲ್ಲಿ ರೆಡ್ ಅಲರ್ಟ್ ಘೋಷಣೆಯಾಗಿದ್ದು, ಮಡಿಕೇರಿ ಸೇರಿದಂತೆ ಜಿಲ್ಲೆಯ ಹಲವೆಡೆ ಶನಿವಾರ ರಣಮಳೆ ಭೋರ್ಗರೆದಿದೆ. ಮಡಿಕೇರಿಯಲ್ಲಿ ಬೆಳಿಗ್ಗೆ ಇದ್ದ ಜಿಟಿಜಿಟಿ ಮಳೆಯು ಮಧ್ಯಾಹ್ನದ ಹೊತ್ತಿಗೆ ಜಡಿ ಮಳೆಯಾಗಿ ಮಾರ್ಪಟ್ಟಿತು. ಮಳೆಯ ಆರ್ಭಟಕ್ಕೆ ವೇಗವಾದ ಗಾಳಿ ಸಾಥ್ ನೀಡಿದೆ. ಪರ ಊರುಗಳಿಂದ ಬಂದ ಅನೇಕ ಪ್ರವಾಸಿಗರು ಮಳೆಗೆ ಸಿಲುಕಿ ಪರದಾಡುವಂತಾಯಿತು. ರಸ್ತೆ ಚರಂಡಿಗಳಲ್ಲಿ ಭಾರೀ ಪ್ರಮಾಣದ ನೀರು ಹರಿದಿದೆ. ಇತ್ತ ಭಾಗಮಂಡಲ ವ್ಯಾಪ್ತಿಯಲ್ಲೂ ಧಾರಾಕಾರ ಮಳೆ ಸುರಿಯುತ್ತಿದೆ. ಶುಕ್ರವಾರದಿಂದಲೇ ಈ ವ್ಯಾಪ್ತಿಯಲ್ಲಿ ಮಳೆಯಾಗುತ್ತಿದ್ದು, ತ್ರಿವೇಣಿ ಸಂಗಮವು ಗಾರ್ಡನ್ವರೆಗೆ ನೀರಿನಿಂದ ಆವೃತವಾಗಿದೆ. ಮಳೆ ಇದೇ ವರಸೆಯಲ್ಲಿ ಮುಂದುವರೆದರೆ ಭಾನುವಾರ ತ್ರಿವೇಣಿ ಸಂಗಮ ಭರ್ತಿಯಾಗುವ ಸಾಧ್ಯತೆ ಇದೆ. ಈ ವರ್ಷ ತಲಕಾವೇರಿಯಲ್ಲಿ 21.12 ಇಂಚು ಮಳೆಯಾಗಿದೆ. ಭಾಗಮಂಡಲದಲ್ಲಿ 448 ಮಿಲಿಮೀಟರ್ ಮಳೆಯಾಗಿದ್ದರೆ, ಕಳೆದ ವರ್ಷ ಇದೇ ಅವಧಿಯಲ್ಲಿ 400 ಮಿಲಿಮೀಟರ್ ಮಳೆಯಾಗಿತ್ತು.